ತುಂಬಾ thanks ಆಗ್ತಾ ಇದೆ. ಒಂದು ಪ್ರೊಡ್ಯೂಸರ್ ಮುಖದಲ್ಲಿ ಸಂತೋಷ ಕಾಣಬೇಕು ಅಂತಂದ್ರೆ ಈ ತರ ಹೌಸ್ಫುಲ್ ಆಗಿದ್ರೆ ತುಂಬಾ ಸಂತೋಷವಾಗಿ ಕಾಣಿಸುತ್ತೆ, ಸಂತೋಷ ಕಾಣಿಸುತ್ತೆ. ತುಂಬಾ thank you, ತುಂಬಾ ಖುಷಿ ಆಗ್ತಾ ಇದೆ.
ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಫಿಲಮು. ತಾಯಿ ಸೆಂಟಿಮೆಂಟು ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಬಂದು ಒಂದು ಹೆಣ್ಮಗು ಈ ಥರ ಬೆಳೀತಾ ಇದ್ದಾಳೆ ಅಂದರೆ ಬೆಳೆಸಬೇಕು. ದಯವಿಟ್ಟು ಎಲ್ಲ ಬಂದು ನೋಡಿ, ಆಶೀರ್ವಾದ ಮಾಡಿ, ಉಸಿರಿ ಟೀಮನ್ನು ಗೆಲ್ಲಿಸಿ. ನಿರೀಕ್ಷೆಯಲ್ಲಿದ್ದೀರಿ, ಅದು ಆದಷ್ಟು ಬೇಗ ಬರಲಿ ಅಂತ ನಾವು ಕಾಯ್ತಾ ಇದ್ದೀವಿ.
ಮೂವಿ ಮೂವಿ ಎಮೋಷ್ನಲ್ ಆಗಿತ್ತು, ಲೈಕ್ ಮದರ್ ಸೆಂಟಿಮೆಂಟ್ ಎಲ್ಲ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ನೋಡಿರೋದು, ಬಟ್ ಸ್ಟಿಲ್ ಬೋರ್ ಆಗಿಲ್ಲ ಎಲ್ಲೂ. It was nice. Songs ಕೂಡ ಎಲ್ಲ ಚೆನ್ನಾಗಿತ್ತು. ಪಾರ್ಟ್ ಟೂಗೆ we are waiting. ಒಳ್ಳೆ ಸೀನರಿಯಲ್ಲಿ ಕೂಡ ಶೂಟ್ ಮಾಡಿದ್ದಾರೆ. ಸಾಂಗ್ಸ್ ಎಲ್ಲ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ. All the best Usiru team.
All the best Usiru team.
Sir ನಮಸ್ಕಾರ, ನಾನು ಹರೀಶ್ ಅಂತ, ಹರೀಶ್ ತಲಾಪ್ರೇಪ ಅಂತ, ಉಸಿರು movie executive producer. All over Karnataka ಐವತ್ತೆರಡು ಥಿಯೇಟ್ರ್ ಕೊಟ್ಟಿದ್ದೆ ಸರ್. ಅಂದರೆ ಕರ್ನಾಟಕ ರಾಜ್ಯಾದ್ಯಂತ ಕೊಟ್ಟಿ ಬಿಡುಗಡೆ ಆಗಿದೆ ಚಿತ್ರ, ಚಲನಚಿತ್ರ.
ಜಾಸ್ತಿ ಆಗ್ತಾ ಇದೆ.
ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ತಾ ಇದೆ. ಅಂದರೆ ನನಗೆ ಏನಂದರೆ ತುಂಬ ಇದಾಗ್ತಿದೆ. ಆ್ಯಕ್ಚುಲಿ ನಾವು ನಿನ್ನೆ ಬಂದು ವೀರೇಶ್ ಥಿಯೇಟ್ರಲ್ಲಿ ಫುಲ್ ಆಗಿದೆ, ಮತ್ತು ವಿ ಸಿನಿಮಾಸ್ ಫುಲ್ ಆಗಿದೆ. ಇವತ್ತು ಬಂದು ಹೊಸಕೋಟೆ ಅಪ್ಟೌನಲ್ಲಿ ಫುಲ್ ಆಗಿದೆ. ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಅವರು ಪ್ರೋತ್ಸಾಹ ನಮಗಿನ್ನ ಇದೇ ರೀತಿ ಹೆಚ್ಚಾಗಿರಬೇಕು ಅಂತ ಕನ್ನಡ ಕರ್ನಾಟಕ ಜನತೆ ಪರವಾಗಿ ನಾನು ಕೇಳ್ಕೊತೇನೆ ಸರ್. ಧನ್ಯವಾದ.